ಇವಾಗ ಟೈಮ ಈ ಕಾಲಕ್ಕೆ ಇದು 6:30 ಎದ್ರದು. ಇವತ್ತ ನಮ್ಮ ಭಾಗು ಬಂದಾಳ್ರಿ. ನಿನ್ನೆನೆ ಬಂದಿದ್ದಳು, ಇನ್ನು 2 ದಿನ ಇರ್ತಾಳ. ಕೊಟ್ಟಲ್ಲ, ಕೊಟ್ಟಿದ್ದೇನೆ ಮತ್ತೆ. ಯಾವ ಬೀಚು, ಯಾವ?
ಬೆಲ್ಲ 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 ತಿಂತೀನಿ. ಬೆಲ್ಲ ಬೆಲ್ಲ ಬೆಲ್ಲ.
6:30.
ಬಾ.
ಈ ಕಾಲ ಕಟ್ಟಿವಿ ಪಪ್ಯಾ. ಹಾ.
ಅಮ್ಮ ಹತ್ತು ಆಗ್ಯದ್ಲೆ.
ಆ ಟೈಮ್ ಅಂತೂ 7:30 ಆಗಿತ್ತು ರೀ. ಇವಾಗ ಅಲ್ಲ ಕಂಟಿನ್ಯೂ ಮಾಡತ್ತಿದ್ದೆವು. ಇವತ್ತಂತೂ ನಮ್ಮ ಮೌಸಿ ಮಗಳು ಬಂದಿದ್ದಾಳೆ ರೀ. ಆಕೆ ಅಂತೂ ಜಾಸ್ತಿ ನಮ್ಮ ಊರಿಗೆ ಬಂದಿರಲ್ಲ, ಇದೇ ಸಲ ಫಸ್ಟ್ ಬಂದಾಳ. ಅಲ್ಲ, ಮೊನ್ನೆ ಬಂದಿರಲ್ರಿ ಕಾವೇರಿ ಅಂತೇಳಿ, ಅವ್ರ ತಂಗಿ ಸಣ್ಣಾಕಿ ಆಕಿ. ನಾನು ಒಂದಿಷ್ಟು ಬಂಡೆ ತೊಗೊಳಕತ್ತಿದ್ರಿ. ಈಗ ಇಷ್ಟು ಬಂಡೆ ತೊಳೆದು ಅದ್ರ ಇನ್ನೂ ಅಂತೂ ಮನೆ ಒರೆಸಿಲ್ಲ, ಮನೆ ಒರೆಸ್ಬೇಕು.
ಜಟು ಗೌಡು ಮತ್ತು ಚೆನ್ನಮ್ಮ ಅಂತೂ ಸಾಲಿಗೆ ಹೋದ್ರು ಈಗ. ಯಾಕಂದ್ರೆ ಇವತ್ತು ಸಾಲಿ ಅಂತೂ ದೌಡ್ ಇತ್ತು ಅವ್ರದ್ದು. ಮುಂಜಾನೆ 7ಕ್ಕೆ ಇತ್ತು. ಕರ್ನಾಟಕ ರಾಜ್ಯೋತ್ಸವ ಐತಲ್ರಿ, ಹಾಗಾಗಿ ಮುಂಜಾನೆ 7ಕ್ಕೆ ಇತ್ತು. ಆದ್ರೆ ಅವರಿಬ್ಬರು ಗೌಡು ಜಟು ಅಂತೂ ಅವ್ರದ್ದಂತೂ ಚಂತಕ ಇರ್ತಾರೆ ಸಾಲಿ. ಚೆನ್ನಮ್ಮ ಅಂತೂ ಈಗ 10-11ಕ್ಕೆ ಬಂದುಬಿಡ್ತಾಳೆ. ಅವ್ರದ್ದು ಇನ್ನೂ ಟಿಫನ್ ಮಾಡಿ ಕಟ್ಬೇಕ್ರಿ ಅವ್ರಿಗೆ, ಏನರ ನಾಷ್ಟ ಮಾಡಿ ಕಟ್ಟಬೇಕು. ಇವತ್ತು ಇದಿಷ್ಟು ಮನೆ ಒರೆಸ್ಬೇಕಂತ ಹೇಳ್ಕೇಸಿಂದ ಒಳಗಿಂದ ಎರಡು ರೂಮ್ ಅಂತೂ ಜಗಲಿ ಕೋಲಿ ಮತ್ತು ಆಚೆ ಕೋಲಿ ಎರಡು ಕೋಲಿ ಅಂತೂ ಒರೆಸ್ಬಿಟ್ಟಿದ್ರಿ. ಇದೊಂದು ಕೋಲಿ ಉಳ್ದೈತು, ಹಾಗಾಗಿ ಇದಿಷ್ಟು ಒರೆಸ್ಬಿಟ್ರೆ ಆಯ್ತು ಅಂತ ಹೇಳ್ಕೇಸಿಂದ ಇದಿಷ್ಟು ಕೋಲಿ ಒರ್ಸತ್ತಿದ. ಆದ್ರೆ ಇನ್ನು ಅಡುಗೆ ಅಂತೂ ಇನ್ನು ಮಾಡ್ಬೇಕು ರೀ. ಈಗ ಮೊದ್ಲಿಗೆ ಅವ್ರಿಗೆ ಇಬ್ಬರಿಗೆ ಮೊದ್ಲು ಟಿಫನ್ ಕಟ್ಕೊಡ್ಬೇಕು. ಯಾಕಂದ್ರೆ ಜೆಂಡೆ ಮುಗಿದ್ಮೇಲೆ 9ಕ್ಕೆ ಊಟಕ್ಕೆ ಬಿಡ್ತಾರೆ. ಹಾಗಾಗಿ ಕೇಸಿಂದ ದವಡನೆ ಕಟ್ಟಬೇಕು. ಮುಂಜಾನೆ ಅವರು ಟಿಫನ್ ತೊಗೊಂಡು ಹೋಗಿದ್ದಿಲ್ಲ ರೀ. ಈ ಥರ ಹಿಂಗೆ ಅದು ಟಿಫನ್ ಅಂತೂ ದೌಡ್ ತೊಗೊಂಡು ಹೋಗಂಗಿಲ್ಲ ಅವ್ರು. ಯಾಕಂದ್ರೆ ಮುಂಜಾನೆ ಅಷ್ಟು ದೌಡಂತೂ ಅಡುಗೆ ಮಾಡೋದಾಗಂಗಿಲ್ಲಲ್ಲ ರೀ. ಅದಕ್ಕಾಗಿ ಚೆನ್ನಮ್ಮ ಅಂತೂ ಇನ್ನೂ ಹೋಗಿಲ್ಲ ರೀ, ಇನ್ನು ಈಗ ರೆಡಿಯಾಗಿ ನಿಂತಾಳೆ. ಈಗ ಒಳಗಿಂದೆಲ್ಲ ಮನೆಯದೆಲ್ಲ ಒರೆಸ್ಕೇಸಿಂದ ಮತ್ತು ರಂಗೋಲಿದೆಲ್ಲ ಹಾಕೋದೈತ್ರಿ. ಇನ್ನೇನು ಅಡುಗೆ ಮಾಡಬೇಕು. ಒಂದಿಷ್ಟು ಹೀರಿಕಾಯಿ ಪಲ್ಯ ಮಾಡ್ಬೇಕು ರೀ ನಾ. ಅದಕ್ಕೆ ನಮ್ಮ ಬಾಗುಗ ಹೀರಿಕಾಯಿ ಹೆರ್ಚಿ ಹೋಳು ಅಂತ ಹೇಳಿದೆ. ಹೀರಿಕಾಯಿ ಅಂತೂ ಹೆರ್ಚಕತ್ತೀಳ್ರಿ ಆಕಿನೇ ಕುಂತ ಕೇಸಿಂದ. ಆಕಿ ಬಾಗು ಅಂತೂ ಮೊನ್ನೆನೇ ಬಂದಿದ್ದಾಳ್ರಿ, ಒಂದು 2 ದಿನ ಆಯ್ತು ರೀ ಆಕಿ ಬಂದಂತೂ. ಇನ್ನಿನ್ನು ನಾಳೆ ಹೋಗ್ತಾಳೆ. ಯಾಕಂದ್ರೆ ಜಾಸ್ತಿ ಅಂತೂ ಬರಂಗಿಲ್ಲ ರೀ ಆಕಿ. ಏನು ಬಂದರೆ ಕಾವೇರಿ ಬರ್ತಿದ್ದಾಳೆ ಜಾಸ್ತಿ. ಹಾಗಾಗಿ ಅದಿಷ್ಟು ಹಾಗೆ ಹೀರಿಕಾಯಿ ಅಂತೂ ಹೋಳಗತ್ತಿಳ್ರಿ.
ಹೀರಿಕಾಯಿ ಒಳಗತ್ತಾಳ್ರಿ. ಈಗ ಹೀರಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಆಮೇಲೆ ಒಂದಿಷ್ಟು ಮತ್ತೆ ಇನ್ನೊಂದು ಏನ್ರಿ ಸಾಂಬಾರು ಮಾಡಬೇಕು. ಹೀರಿಕಾಯಿ ಹೋಳ್ಗೆ.
ಇವಾಗ ಫಸ್ಟ್ ನಾನು ಒಂದಿಷ್ಟು ಚಹಾ ಮಾಡಾತಿದ್ರಿ. ಚಹಾ ಮಾಡಿದ್ಮೇಲೆ ಹಿಂದ್ರಗಡೆ ಪಲ್ಯ ಪಣೆ ಹೊಳ್ದು ಆಮೇಲೆ ಒಂದಿಷ್ಟು ಹುಡುಗರಿಗೆ ನಾಷ್ಟ ಮಾಡಿ ಕಟ್ಟೋದೈತೆ ಅಂತ ಹೇಳ್ಕೇಸಿಂದ ಅದಕ್ಕೆ ಚಹಾ ಕಿಟ್ಟಿದ. ಆ ಚಹಾ ಅಂತೂ ಯಾರು ಡೈಲಿ ಕುಡಿಯಂಗಿಲ್ಲ ರೀ ನಮ್ಮ ಮನ್ಯಾಗ ಹುಡುಗರಲ್ಲಿ ಯಾರೆಲ್ಲಿ ಕುಡಿಯಂಗಿಲ್ಲ. ಮತ್ತೆ ಒಬ್ರು ಅದ್ರಾಗ ಬೇರೆ ಈ ಹಾಲಿನ ಚಹಾ ಇರ್ತಲ್ಲ ರೀ, ಹಾಲಿನ ಚಹಾ ಅಂತೂ ಒಟ್ಟು ಕುಡಿಯಂಗಿಲ್ಲ ಅವರು. ಅದಕ್ಕೆ ಒಂದು ಸ್ವಲ್ಪ ಸಕ್ರೆ ಮತ್ತು ಚಹಾ ಪುಡಿ ಇದ್ರ ಡಿಕ್ಷನ್ ಚಾನೇ ಕುಡಿತಾರೆ ಅವ್ರು ಜಾಸ್ತಿ. ಹಾಗಾಗಿ ಒಂದು ಸ್ವಲ್ಪ ಅದ್ರಾಗ ಏನು ಹಾಕಿದ್ರೆ ಈ ಏಲಕ್ಕಾಯಿ ಇರುತ್ತಲ್ಲ ರೀ, ಏಲಕ್ಕಾಯಿ ಎಲೆ ಶುಂಠಿ ಎಲೆ ಇದಿಷ್ಟು ಹಾಕಿದ್ರೆ ನಡೀತದೆ. ಹಾಲಂತೂ ಹಾಕಂಗಿಲ್ಲ. ಇದ್ರೂ ಹಾಲು ಇದ್ರೂ ಹಾಲಿನ ಚಹಾ ಅಂತೂ ಮಾಡಂಗಿಲ್ಲ ರೀ. ಅದಕ್ಕಾಗಿ ಅದೇ ಇದ್ರ ಚಾಕ್ಕೆ ನಾನು ಒಂದಿಷ್ಟು ಏಲಕ್ಕಾಯಿ ಮತ್ತು ಶುಂಠಿ ಹಾಕಿಸಿಂದ ಚಹಾ ಮಾಡತ್ತಿದ್ದೆ. ಇದಿಷ್ಟು ಚಹಾ ಮಾಡ್ಕೇಸಿಂದ ಹಿಂದ್ರಗಡೆ ಪಲ್ಯ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಮೊದ್ಲಿಗೆ ನಾನು ಚಾಕೆ ಇಟ್ಟಿದ್ರಿ. ಅವರು ಯಾಕಂದ್ರೆ ಹೋಗೋರಿದ್ರು ಹೊರಗೆ, ಅದಕ್ಕಾಗಿ ಫಸ್ಟ್ ಚಹಾ ಮಾಡು ಅಂತ ಹೇಳಿದ್ರು. ಅದಕ್ಕೆ ಅದಿಷ್ಟು ಚಹಾ ಮಾಡಿಬಿಟ್ಟು ಹಿಂದ್ಗಡೆಗೆ ಅದಿಷ್ಟು ಪಲ್ಯ ಪಾನೆ ಹೊಡೆದ ಟಿಫನ್ ಬೇರೆ ಮಾಡ್ಬೇಕಲ್ರಿ ಅವ್ರಿಗೆ ಹುಡುಗರಿಗೆ. ಅದಕ್ಕಾಗಿ ಬಡ ಬಡ ಅಂತ ಮಾಡಬೇಕು, ಇಲ್ಲಾಂದ್ರಂತೂ ಸಾಲಿಗೆ ಹೋಗಿ ಮತ್ತೆ ಒಂದು ತಾಸು ಆಯ್ತು ರೀ ಅವರು, ಇನ್ನೇನು ಅರ್ಧ ತಾಸ್ನ್ಯಾಗಂತೂ ಬಿಟ್ಬಿಡ್ತಾರೆ ಸಾಲಿ ಅವರಿಗೆ. ಹಾಗಾಗಿ ಇದಿಷ್ಟು ಚಹಾ ಮಾಡಿದಾಗನ ಅದಿಷ್ಟ ನಾಷ್ಟ ಮಾಡಿ ಆ ರೊಟ್ಟಿ ಅದು ಮಾಡ್ಬೇಕು ರೀ. ಆದರೆ ಇದೆಲ್ಲ ಮಾಡಿದ್ಮೇಲೆ ಹಿಂದ್ಗಡೆ ಒಂದಿಷ್ಟು ರೊಟ್ಟಿ ಬಡಿದ್ರೈತೆ ಅಂತ ಹೇಳ್ಕೇಸಿಂದ ಬಿಟ್ಟಿದ್ದೆ. ಯಾಕಂದ್ರೆ ಖಡಕ್ ರೊಟ್ಟಿ ಅಂತೂ ಭಾಳ ಇದ್ದವು ರೀ. ಹಾಗಾಗಿ ಇದಿಷ್ಟು ನಾಷ್ಟ ಮಾಡ್ಕೇಸಿಂದ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಟ್ರಾಯ್ತು ಅಂತೇಳಿ. ಹೊಲಕ್ಕೆ ಭೀನು ಹೋಗ್ಬೇಕು ರೀ ನಾ. ಟೈಮ್ ಅಂತೂ 8 ಆಗ್ಲಾಕತ್ತದ ರೀ ಈಗ. ಇವತ್ತೇನೋ 9, 9:30ಗೆ ಹೋಗ್ಬೇಕು ಹೊಲಕ್ಕೆ.
ವಿಡಿಯೋದೈತಿ.
ಮ್ಯಾಲಕ್ ನೋಡು. ಬಂದ್ ಮಾಡ್ಲಿ.
ಒಳಗಡೆ ಸಾಲಿ ಹೋತ್ರಿ ಏನ್ರಿ ಈಗ? ಅವ್ರು ಟಿಫನ್ ತೊಗೊಳೋರ್ ಜರ. ಟಿಫನ್ ಒಯ್ರಿ ಅವ್ರದ್ದು. ಹಾಂ ರೀ. ಹ್ಞೂ, ಮತ್ತೆ ಬ್ಯಾಗ್ ಒಯ್ದಾರಲ್ರಿ. ಒಂದ್ ಜರ ಟಮಾಟೊ ಹೋಗಿ ಮೊದಲು ಅದ್ರಾಗ.
ಮಾಡ್ಬೇಕು.
ಒಂದ್ ಜರ ಸುಸ್ಲ ಸುಸ್ಲ ಮಾಡ್ತಾನೆ ಅಂದ್ರಿ ಜರ.
ಅಡಿಗೆ ಮಾಡ್ತೀರ ಈಗ?
ಅದಲ್ಲ ಅದ ಇದಕ್ಕೆ
ಹ್ಞೂ. ಹೋಳಿದು.
ಹಾಕು.
ದಮ್ಮ ಇದ್ರ ಒಳತಿ.
ಉಳ್ಳಾಗಡ್ಡಿ ನೀರು ತೊಗೊಂಬ ತೆಗಿದ್ರ ಉಳ್ಳಾಗಡ್ಡಿ ಹೋಗಿ ಮೊದಲು. ಇದು ನೀರು ತೊಗೊಂಬ
ಇದ್ರಾಗ
ಬೊಗಣೆ ತೊಗೊಂಬ.
ಕೊಡ್ದಾನ.
ಹ್ಞೂ.
ಉಪ್ಪಿನ ಪ್ಯಾಕೆಟ್ ಏನು? ಉಪ್ಪಿನ ಡಬ್ಬ.
ಪಾಕಿಡ್ತಾ ಡಬ್ಬದಾಗಿಲ್ಲ. ಅಲ್ಲಿ ನೋಡಿ ಕಲೆ ಮ್ಯಾಲಿಂದು. ಬಿಸಿಲ ಮಾಡೋಣ ಅಂದ್ರೆ ಕಟಕ್ನ ಖಾಲಿ ಟೈಮ್.
ಉದ್ದುದೊಳಗೆ ಗುಂಡು.
ಗುಂಡು. ಮತ್ತೆ ಚುರ್ಮುರ್ ತರ್ಲಿ?
ತರ್ಲಿ.
ಇಲ್ಲ, ಒಂದು ಕಪ್ ತೊಗೊಂಬ.
ಹಾಂ, ಹೀರಿಕಾಯಿ ಪಲ್ಯ ಅಂತೂ ಮಾಡಿಟ್ಟೇನಿ ರೀ. ಈಗ ಅವರು ಮುತ್ಯಾನು ಒಂದು ಸ್ವಲ್ಪ ಸಾಲಿಗೆ ನಡೆದಿದ್ರು. ಹಾಗಾಗಿ ಹಾಗೆ ಟಿಫನ್ ತೊಗೊಂಡು ಹೋದಾರ ಅಂತ ಹೇಳ್ಕೇಸಿಂದ ನಾನು ಒಂದಿಷ್ಟು ಬಡ ಬಡ ಅಂತ ಹೇಳ್ಕೇಸಿಂದ ಇದಿಷ್ಟು ಸುಸ್ಲಾ ತಿರುವತ್ತಿದ್ದೆ. ಯಾಕೆಂದ್ರೆ ಬೊಗಣಿಗೆ ಪಾಣಿ ಹೊಡೆದು ತಿರುಗ್ಬೋದು ರೀ. ಒಂದು ಸ್ವಲ್ಪ ಅರ್ಜೆಂಟ್ ಭಾಳ ಇತ್ತು. ಯಾಕಂದ್ರೆ ಇನ್ನೇನು ಸ್ವಲ್ಪದಾಗ ಮುತ್ಯನ ಹೋಗ್ಬಿಡ್ತಾರೆ ಸಾಲಿಗೆ. ಹಾಗಾಗಿ ಮತ್ತು ಹಿಂದ್ಗಡೆ ಅಂದ್ರೆ ಅವತ್ತು ಫಂಕ್ಷನ್ ಇತ್ತಲ್ಲ ರೀ ಸಾಲ್ಯಾಗ, ಹಾಗಾಗಿ ನಡ್ದಾರ. ಅದಕ್ಕೆ ಹಿಂದ್ಗಡೆ ಟಿಫನ್ ತೊಗೊಂಡು ಹೋಗೋರು ಯಾರು ಇಲ್ಲ ಅಂತ ಹೇಳ್ಕೇಸಿಂದ ನಾನು ಅದಿಷ್ಟು ಬಡ ಬಡ ಸುಸ್ಲಾ ತಿರುಗಿ ಒಂದು ಸ್ವಲ್ಪ ಗರಂ ಮಾಡಿದ್ರೆ ಹಿಂದ್ಗಡೆ ಹಂಗಾರು ಮಾಡ್ಕೇಸಿಂದ ಅವರಿಬ್ಬರದು ಅಂತೂ ಟಿಫನ್ ಕಟ್ಕೊಳ್ಳತ್ತಿದ್ದ. ಚೆನ್ನಮ್ಮ ಅಂತೂ ಬರ್ತಾಳ್ ರೀ, ಇನ್ನೇನು 10ಕ್ಕೆ ಬರ್ತಾಳೆ. ಅವರಿಬ್ಬರು ಅಂತೂ ಮುಂಜಾನೆ ಅಂತೂ ಊಟ ಮಾಡಿ ಹೋಗಿಲ್ಲ ರೀ, ಹಂಗೆ ಹೋಗಿದ್ರು. ಅದಕ್ಕಾಗಿ ಇವೆರಡು ಟಿಫನ, ಒಂದು ಜಟ್ಟುಗೊಂದು ಮತ್ತು ಗೌಡುಗೊಂದು ಟಿಫನ್ ಕಟ್ಕೊಟ್ಟಿದ್ದೆ. ಮುತ್ತೆ ಅಂತೂ ಟಿಫನ್ ತೊಗೊಂಡು ಕೊಟ್ಟು ಬರ್ಲಕ್ಕೆ ನಡ್ದಾರ ಈಗ ಸಾಲಿಗೆ.